ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ನಿಂಬಿಯ ಚಂದ್ರಮ ಚೆಂಡಾಡಿದ.
ನಾಳೆ ನೀನು ಈ ಜಾಗಕ್ಕೆ ನಿಂತ್ಕೋಬೇಕು, ಅದಕ್ಕೆ ಕರೀತಾ ಇರೋದು ನಿನಗೆ. ಆಂಟಿ ಕೈ ಹಿಡ್ಕೊ. ಎಲ್ಲರಿಗೂ ಬೆಳಗಿನ ನಮಸ್ಕಾರ. ನನ್ನ ಹೆಸರು ಸರೋಜಾ changolli ಅಂತ. ಶಿವಮೊಗ್ಗದಲ್ಲಿ ಕಳೆದ 26 ವರ್ಷಗಳಿಂದ ವಕೀಲಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ Karnataka Federation of Women Advocates ಅಂತ ಒಂದು ಫೆಡರೇಷನ್ ಇದೆ, ಅದಕ್ಕೆ ಜಿಲ್ಲಾಧ್ಯಕ್ಷೆಯಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ Association for Protection of Civil Rights ಅನ್ನೋದು ಒಂದು ದೇಶ ಮಟ್ಟದಲ್ಲಿ ರೂಪಾ ಮೇಡಮ್ ಅವರೇ, ಸುನೀತಾ ಮೇಡಮ್ ಅವರೇ, ರೂಪಾ ಮೇಡಮ್ ಅವರೇ, ಹಾಗೆ ಎಲ್ಲ ನೆರೆದಿರುವಂತಹ ಎಲ್ಲ ನನ್ನ ಅಕ್ಕಂದಿರೇ, ತಂಗಿಯರೇ, ವೇದಿಕೆ ಮೇಲೆ 3 ಜನ ಕೂತಿದ್ದೀವಿ. ನೀವು ವೇದಿಕೆಯ ಮುಂದೆ ಕೂತಿದ್ದೀರಂದ್ರೆ ನಿಮ್ಮ ಸಂಖ್ಯೆ ಜಾಸ್ತಿ ಇದೆ, ನಮ್ಮ ಸಂಖ್ಯೆ ಕಡಿಮೆ ಇದೆ. ನೀವೆಲ್ಲರೂ ಬಂದಿದ್ದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ, ಒಪ್ಕೋತೀರಾ? ಸಮಾಜದಲ್ಲಿ ಮಹಿಳೆ ನಾವು ಎಷ್ಟು ಅಭಿವೃದ್ಧಿ ಹೊಂದುತ್ತೀವಿ ಅನ್ನೋದ್ರ ಮೇಲೆ ಸಮಾಜ ಅಭಿವೃದ್ಧಿ ಹೊಂದುತ್ತೆ. ನಾನು ಇದರ ಬಗ್ಗೆ ಬಲವಾದ ಮತ್ತು ದೃಢವಾದ ನಂಬಿಕೆಯನ್ನು ಹೊಂದಿದ್ದೇನೆ. ನನಗೆ ಲಿಂಗತ್ವ ಆಧಾರಿತ ದೌರ್ಜನ್ಯ ನಿವಾರಣೆಯ ಬಗ್ಗೆ ನನಗೆ ಮಾತಾಡಬೇಕು ನಿಮ್ಮ ಜೊತೆ ಅಂತ. ನಮ್ಮ ಬಾಯನ್ನ ಓಪನ್ ಮಾಡಬೇಕು, ನಮ್ಮ ಮನಸ್ಸನ್ನ ಅರಳಿಸ್ಕೋಬೇಕು. ನಮಗೆ ಆಗ್ತಿರುವಂತ ದೌರ್ಜನ್ಯವನ್ನ ಪ್ರತಿಯೊಬ್ಬ ಮಹಿಳೆಯು ಪ್ರಶ್ನಿಸುವಂತ ವ್ಯಕ್ತಿತ್ವವನ್ನ ನಿಮ್ಮಲ್ಲಿ ಮೂಡಿಸಬೇಕು. ಎಲ್ಲಿವರೆಗೂ ಮೌನವಾಗಿರ್ತೀವಿ, ಎಲ್ಲಿವರೆಗೂ ಬಾಯಿ ಮುಚ್ಕೊಂಡಿರ್ತೀವಿ, ಅಲ್ಲಿಯವರೆಗೂ ನಮ್ಮ ಮೇಲಿನ ದೌರ್ಜನ್ಯ ಸಹೋದರಿಯರೇ ನಡೀತಾನೆ ಇರುತ್ತೆ. ಲೈಂಗಿಕ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಯುತ್ತೆ, ಮಹಿಳೆಯರ ಮೇಲೆ ನಡೆಯುತ್ತೆ, ಪುರುಷರ ಮೇಲೇನೂ ನಡೆಯುತ್ತೆ, ಮಕ್ಕಳ ಮೇಲಿನ ದೌರ್ಜನ್ಯ ನಡೆಯುತ್ತೆ, ವಿಧವೆಯರ ಮೇಲೆ ದೌರ್ಜನ್ಯ ನಡೆಯುತ್ತೆ, ಮದುವೆ ಆದವ್ರ ಮೇಲೂ ನಡೆಯುತ್ತೆ, ಮದುವೆ ಆಗದೆ ಇದ್ರೆ ಅದೊಂಥರ ಹಿಂಸೆ ಹೆಣ್ಮಕ್ಳಿಗೆ, ಅದು ನಡೆಯುತ್ತೆ. ಮದುವೆ ಆಗಿರಲ್ಲ, ತಂದೆ ತಾಯಿ ಪ್ರೊಟೆಕ್ಷನ್ ಅಲ್ಲಿ ಬೆಳಿತೀವಿ. ಮದುವೆ ತಂದೆ ತಾಯಿ ಹೋದ ನಂತರ ಯಾರೋ ಒಬ್ಬರು ಅಪರಿಚಿತರು ಬಂದು ರಾತ್ರಿ ಬಾಗಿಲು ತಟ್ತಾರೆ ಎಷ್ಟೋ ಹೆಣ್ಮಕ್ಳು, ಯಾಕೆಂದ್ರೆ ಫ್ರೀ ಆಗಿದ್ದಾಳಲ್ಲ. ನಿಮಗೆ ನನ್ನ ಮಾತು ಖಾರ ಅನ್ಸ್ಬೋದು, ನಾನು ಒಬ್ಳು ವಕೀಲಳಾಗಿ ಮಾತಾಡ್ಬೇಕಾಗತ್ತೆ, ನಾನೊಬ್ಳು ಲಾಯರ್ ಆಗಿ ಕರೆಸಿದ್ದೀರಾ ನೀವು. ನಿಮಗೂ ನಮಗೂ, ನಾನು ಮಹಿಳೆ, ನೀವು ಮಹಿಳೆ, ಆದರೆ ಕಾನೂನಿನ ಅಂಶಗಳನ್ನು ಅಡಕವನ್ನು ಇಟ್ಕೊಂಡು ನಾನು ನಿಮ್ಮನ್ನ ಮೋಟಿವೇಶನ್ ಮಾಡಬೇಕಾಗುತ್ತೆ ಈ ದಿನ.
ಎಷ್ಟೋ ವಿಚಾರಗಳಲ್ಲಿ ಯಾವುದನ್ನು ಮಾಡಿದರೆ ಸರಿ, ಯಾವುದನ್ನು ಮಾಡಿದರೆ ತಪ್ಪು ಅನ್ನೋ ನಮ್ಮಲ್ಲಿ ಪರಿಕಲ್ಪನೆ, ಸ್ಪಷ್ಟತೆ ಇಲ್ಲ. ಹಾಗಾಗಿ ಸಮಾಜದಲ್ಲಿ ಸಾಕಷ್ಟು ದೌರ್ಜನ್ಯಕ್ಕೆ ಒಳಗಾಗ್ತೀವಿ. ದೌರ್ಜನ್ಯಕ್ಕೆ ಒಳಗಾಗಿ ಬಾಯಿ ಮುಚ್ಕೊಂಡು ನಮ್ಮ ದಿನವನ್ನು ಕಳೀತಾ ಇದ್ದೀವಿ. ಯಾಕೆ ನಾವು ಪ್ರಶ್ನಿಸುವುದನ್ನು ಕಲಿಯುವುದಿಲ್ಲ? ನಾವು ಎಲ್ಲಿವರೆಗೂ ಪ್ರಶ್ನೆ ಮಾಡುವುದನ್ನು ಕಲಿಯುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಮೇಲಿನ ದೌರ್ಜನ್ಯ ನಿರಂತರವಾಗಿ ನಡೀತಾ ಇರುತ್ತೆ. ನಾವು ಯಾವುದಕ್ಕೆ ಕಡಿಮೆ ಇದ್ದೀವಿ? ನಮಗೆ ಎಲ್ಲರಂತೆ ಕಣ್ಣಿಲ್ಲವೇ? ನಮಗೆ ಎಲ್ಲರಂತೆ ಮನಸ್ಸಿಲ್ಲವೇ? ನಮಗೆ ಎಲ್ಲರಂತೆ ಭಾವನೆಗಳಿಲ್ಲವೇ? ನಮಗೆ ಎಲ್ಲರಂತೆ ಬದುಕಿಲ್ಲವೇ? ಯಾವುದರಲ್ಲಿ ನಮಗೆ ಕೊರತೆ ಇದೆ? ನಾವ್ಯಾಕೆ ನಮ್ಮ ಮೇಲೆ ನಡೆಯುವಂಥ ದೌರ್ಜನ್ಯವನ್ನು ಅಡ್ಜಸ್ಟ್ ಮಾಡ್ಕೊಂಡು ಬದುಕಬೇಕು? ನಾವು ಎಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ತೀವೋ ಅಲ್ಲಿವರೆಗೂ ನಮ್ಮ ದೌರ್ಜನ್ಯಕ್ಕೆ ನಾವು ಸೊಲ್ಲೆತ್ತಲಿಕ್ಕೆ ನಮಗೆ ಅವಕಾಶನೇ ಇರೋದಿಲ್ಲ. ಪ್ರತಿದಿನ ದೌರ್ಜನ್ಯ ಆಗುತ್ತೆ, ಪ್ರತಿಯೊಬ್ಬರಿಗೂ ದೌರ್ಜನ್ಯ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಮಗೆ, ನಾನು ಒಂದು ಹೆಣ್ಣು ಅನ್ನೋ ಕಾರಣಕ್ಕೋಸ್ಕರ ನಮ್ಮನ್ನ ಜನ ಕೀಳಾಗಿ ನೋಡಿದಾಗ, ಹೆಣ್ಣು ಅನ್ನೋ ಕಾರಣಕ್ಕೋಸ್ಕರ ನಮಗೆ ಅವಕಾಶವನ್ನ ಕೊಡೋದ್ರಿಂದ ವಂಚಿತರಾದಾಗ, ಹೆಣ್ಣು ಅನ್ನೋ ಕಾರಣಕ್ಕೋಸ್ಕರ ನಮ್ಮನ್ನ ಟೀಕೆ ಮಾಡಿದಾಗ ನೀವು ಪ್ರಶ್ನಿಸುವ ಗುಣವನ್ನ ಕಲ್ತ್ಕೋಬೇಕು. ನೀವು ಯಾವತ್ತು ಪ್ರಶ್ನಿಸುವ ಗುಣವನ್ನ ನೀವು ಕಲ್ತ್ಕೊಳ್ಳೋದಿಲ್ವೋ ಅಲ್ಲಿಯವರೆಗೂ ನಮ್ಮ ಪರಿಸ್ಥಿತಿ ಹೀಗೆ ಇರುತ್ತೆ, ಸುಧಾರಿಸೋದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಸೂತ್ರ ಅಂದ್ರೆ ನಾವು ವಿದ್ಯಾಭ್ಯಾಸವನ್ನ ಕಲಿಬೇಕು ಅಕ್ಕ ತಂಗಿಯವರೇ, ವಿದ್ಯಾಭ್ಯಾಸವನ್ನ ಕಲಿಬೇಕು. ಅದರ ಜೊತೆ ಜೊತೆಗೆ ನಾವು ಒಂದು ಉದ್ಯೋಗವನ್ನ ಹುಡ್ಕೋಬೇಕು. ಅದು ಕಚೇರಿ ಕೆಲಸಕ್ಕೆ ಹೋಗ್ಬೇಕು ಅಂತಲ್ಲ. ಉದ್ಯೋಗ ಅಂದ್ರೆ ಬರೀ ಡಾಕ್ಟ್ರು, ಇಂಜಿನಿಯರು, ಲಾಯರು ಆಗ್ಬೇಕಿಲ್ಲ, ಇಲ್ಲ DC ಆಗ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಇತಿಮಿತಿಯಲ್ಲೇ ಗೃಹ ಕೈಗಾರಿಕೆ ಮಾಡೋದಿರ್ಬೋದು, ಕಸೂತಿ ಕೆಲಸ ಇರ್ಬೋದು, ಅಟ್ಲೀಸ್ಟ್ ಒಂದು ಟೈಲರಿಂಗ್ ಕೆಲಸ ಆಗಿರ್ಬೋದು. ಸೀರೆ ಉಡೋರೆಲ್ಲ ಬ್ಲೌಸ್ ಹಾಕ್ತಾರೆ, ನಾವು ಒಪ್ಪುತ್ತೀರಾ? ಯಾಕೆಂದ್ರೆ ಸೀರೆ ಎಲ್ಲಿವರೆಗೂ ನಮ್ಮ ಭಾರತ ದೇಶದಲ್ಲಿ ಉಡ್ತೀವೋ ಅಲ್ಲಿವರೆಗೂ ಬ್ಲೌಸ್ ಹೊಲ್ಸೆ ಹೊಲಿಸ್ತಾರೆ ತಾನೆ. ಒಳ್ಳೆ ಟೈಲರಿಂಗ್ ಬಂದ್ರೆ ಮಿನಿಮಮ್ 500 ರೂಪಾಯಿ ಒಂದು ಬ್ಲೌಸಿಗೆ ದುಡಿತೀವಿ ನಾವು. ಬೇಡ, ಹಳ್ಳಿಯಲ್ಲಿ 300 ರೂಪಾಯಿ ಅಂತೂ ದುಡಿತೀವಿ ತಾನೆ. ಎಲ್ಲ ಕೆಲಸ, ಕಸ ಮುಸ್ರೆ, ಎಮ್ಮೆ ಹಾಲು ಕರಿಯೋದು, ಹಾಲು ಮಾರೋದು, ಎಲ್ಲ ಮಕ್ಕಳನ್ನ ಕಳಿಸೋದು, ಜಮೀನ್ ಕೆಲಸ ಮಾಡಿ ದಿನಕ್ಕೆ ಒಂದು ಬ್ಲೌಸ್ ಹೊಡೆದ್ರೆ 300 ರೂಪಾಯಿ ತಾನೆ. 3 ಹತ್ತಲೆ 30 ಎಷ್ಟಾಗತ್ತೆ? 9,000 ರೂಪಾಯಿ ದುಡಿತೀವಿ ದಿನಕ್ಕೆ ಒಂದೇ ಇದು ಮಾಡಿಕೊಂಡ್ರು ನಾವು. ಯಾಕೆ ನಾವು ಕೆಲಸ ಕಲಿಬಾರ್ದು? ಯಾಕೆ ಮಾಡಬಾರ್ದು? ಸಾಧ್ಯ ಇಲ್ವಾ? ಗೊತ್ತಿರುತ್ತೆ, ಗೊತ್ತಿರೋ ಮಾಹಿತಿಯನ್ನು ಹೌದೋ ಅನ್ನೋ ಗೊಂದಲದಲ್ಲಿರ್ತೀವಿ. ಅದನ್ನ ನಾನು ಕ್ಲಾರಿಫೈ ಮಾಡಿ ಮನದಟ್ಟು ಮಾಡೋದು ನನ್ನ ಕೆಲಸ ಆಗಿರುತ್ತೆ. ಹಾಗಾಗಿ ನನಗೆ ಟೈಮ್ ಇಲ್ಲ ಅನ್ನೋದನ್ನ ನಿಮ್ಮ ಡಿಕ್ಷನರಿಯಲ್ಲಿ ಯಾರು ತೆಗಿಯಲ್ಲ ಅವ್ರು ಇವತ್ತು ಎದ್ದೋಗ್ಬಿಡಿ.
ನನಗೆ ಮನಸ್ಸಿಲ್ಲ ಅನ್ನೋರು ಎದ್ದೋಗ್ಬಿಡಿ. ನಾಳೆಯಿಂದ ನನಗೆ ಸಮಸ್ಯೆ ಆದ್ರೆ ಪ್ರಶ್ನೆ ಕೇಳಲ್ಲ ಅನ್ನೋರು ಎದ್ದೋಗ್ಬಿಡಿ. ತಿಳ್ಕೊಳ್ಳಿ ಅಲ್ವಾ, ನೀವು ನಾಳೆ ವೇದಿಕೆಗೆ ಬರಬೇಕು ಅಲ್ವಾ, ನಿಮ್ಮ ಮಕ್ಕಳು ವೇದಿಕೆಗೆ ಬರಬೇಕು ಅಲ್ವಾ? ಯಾಕೆ ನನ್ನ ಮಗು ಹತ್ರ ದೀಪ ಬೆಳಗಿಸಿದೆ? ಆ ಮಗು ಒಂದು ಇನ್ಸ್ಪಿರೇಷನ್, ಲೈಫ್ ಲಾಂಗ್ ನೆನ್ಪಿಟ್ಕೊಳ್ಳುತ್ತೆ. ನಾನು ದೀಪ ಹಚ್ಚಿದೆ, ಅವಳು ಲೈಫ್ ಲಾಂಗ್ ನೆನಪಿರುತ್ತೆ ಮಕ್ಕಳಿಗೆ. ಅವಾಗ ಏನಾಗುತ್ತೆ, ನಾನು ಒಂದಿನ ಬೆಳಗ್ಬೋದಲ್ಲ, ನಾನು ಒಂದಿನ ಮಾಡ. ನನ್ನ ಪ್ರಥಮ ಭಾಷಣ ಶುರುವಾಗಿದ್ದು 5ನೇ ಕ್ಲಾಸಲ್ಲಿಂದಲ್ಲ. ಒಳ್ಳೆ TV ಚಾನಲಲ್ಲಿ ನ್ಯೂಸ್ಗಳನ್ನು ನೋಡಿ, ದಿನಕ್ಕೆ ಒಂದಾದ್ರು ಪೇಪರ್ ಓದಿ. ಪೇಪರ್ ಓದಿಲ್ಲ ಅಂದರೆ ಪಂಚಾಯತಿ ಲೈಬ್ರರಿಗಳಿಲ್ವಾ ನಿಮ್ಮೂರಲ್ಲಿ? ಪಂಚಾಯತಿ ಲೈಬ್ರರಿ 5-6 ಪೇಪರ್ ಬರುತ್ತೆ. ಮಹಿಳೆಯರು ಪೇಪರ್ ಓದಬಾರ್ದು? ಯಾಕೆ ಓದಬಾರ್ದು? ಬೆಳಗ್ಗೆ 5 ಗಂಟೆಗೆ ಎದ್ದೋರು ರಾತ್ರಿ 11 ಗಂಟೆವರೆಗೂ ಕೆಲಸ ಮಾಡ್ತಾನೆ ಇರ್ತೀರಲ್ಲ, ನೀವು ನಾಲೆಡ್ಜ್ ಬೆಳೆಯೋದು ಬೇಡವೇ? ಹೆಣ್ಣಿನ ಸಹಿಷ್ಣುತೆಯನ್ನು ತೋರಿಸುತ್ತೆ. 8.75 ತಿಂಗಳಾಗಿರುತ್ತೆ. ನಾರ್ಮಲ್ ಡೆಲಿವರಿ ಅಂತ ಹೇಳಿ ವಾಕಿಂಗ್ ಮಾಡೋದಂತೆ, ಅದನ್ನ ಮಾಡೋದು ಇದು ಎಲ್ಲ ಮಾಡಿರ್ತೀವಿ. ಡಾಕ್ಟ್ರ್ ಹೇಳ್ತಾರೆ ನಾರ್ಮಲ್ ಹೆರಿಗೆ ಆಗಲ್ಲ, ಸಿಸೇರಿಯನ್ ಆಗಬೇಕು ಅಂತ. ಅಮ್ಮ, ತರಕಾರಿ ಹೆಚ್ಚುವಾಗ ಒಂಚೂರು ಕೊಯ್ದ್ರೇನೆ ಒಂದು ವಾರ ಬ್ಯಾಂಡೇಜ್ ಹಾಕೊಂಡು ಓಡಾಡೋರು ಇಷ್ಟುದಾ ಕಟ್ ಮಾಡ್ತಾರೆ ಅಂತ ಗೊತ್ತಿದ್ದು ಹಿಂಗ್ ಮಾಡ್ಕೊಂಡು ಮಲಗಿರ್ತೀವಿ. ಮಗು ಹೊರಗೆ ಬಂದ್ರೆ ಸಾಕು ಒಂದು ಪ್ರಪಂಚ ಬೆಳೆಸಕ್ಕೆ, ಅಯ್ಯೋ ಕೊಯ್ಲಿ ಡಾಕ್ಟ್ರೆ ಅಂತ ಮಲ್ಕಂತೀವಿ. ಹೌದಾ ಅಲ್ಲ ಹೇಳಿ? ಇಷ್ಟು ರಕ್ತ ಬಂದು ತರಕಾರಿ ಹೆಚ್ಚಾಗೆಲ್ಲ ಮುಳ್ಳು ಚುಚ್ಚಿದ್ರೆ ನಡ್ಕೊಂಡು ಹೋಗೋದು ಮನೆ ಹತ್ರ ಕುಂಟುತ್ತಾ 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 ನಡೀತೀವಿ. ನಮ್ಮ ಸಾಮರ್ಥ್ಯವನ್ನ ನಾವು ಕೀಳಾಗಿ ನೋಡ್ಕೋಬಾರ್ದು ಅಂತ ನಾನು ಅರ್ಥ ಮಾಡಿಸ್ತಾ ಇದ್ದೀನಿ. ನಂಗೂ ಸಿಸೇರಿಯನ್ ಆಗೇ ಮಗಳು ಹುಟ್ಟಿರೋದು, ನಂಗೂ ಸಿಸೇರಿಯನ್ ಆಗಿದೆ, ನನಗೂ ಆಗಿದೆ. ಎಲ್ಲ ಆದ್ರೂ ಕೂಡ ಎರಡನೇದು ಮೂರನೇದು ಅತ್ತೆಗೊಂದು ಮಗು ಹೆಣ್ಣು ಬೇಕು, ಮಾವಗೊಂದು ಗಂಡು ಬೇಕು, ಗಂಡಂಗೊಂದು ಅವಳಿ ಜವಳಿ, ಒಂದೇ ಸಲ ದೊಡ್ಡ ಆಸ್ಪತ್ರೆ, ಒಂದೇ ಸಲ ಮೆಗಾನ್ ಆಸ್ಪತ್ರೆ ಸೇರಿಸಿ ಒಂದೇ ಸಲ ಬಿಲ್ ಕಟ್ಟಿ ಬರಕ್ಕೆ. ಗಂಡಿಗೆ ಅವಳಿ ಜವಳಿ ಎರಡು ಮಕ್ಕಳು, ಅತ್ತೆ ಗಂಡು ಬೇಕು, ಮಾವು ಹೆಣ್ಣು ಬೇಕು. ಅಲ್ಲಿ ನಮ್ಮ ಅವ್ವ ಇರ್ತಾಳೆ, ಫೋನ್ ಮಾಡಿ, ಅಯ್ಯೋ 7-8 ಎಕರೆ ಇದೆಯಪ್ಪ, ಮೂರೇನು ದೊಡ್ಡ ಹೆಚ್ಚ, ಇನ್ನೊಂದು ಮಾಡ್ಕೋ. ನಾನು ಯಾರನ್ನು ಟೀಕೆ ಮಾಡ್ತಾ ಇಲ್ಲ. ಹೆಣ್ಣಿಲ್ಲದೆ ಗಂಡಿಲ್ಲ, ಗಂಡಿಲ್ಲದೆ ಹೆಣ್ಣಿಲ್ಲ. ಪ್ರಕೃತಿಯಲ್ಲಿ ಗಂಡಸರನ್ನು ತೆಗೆದ್ರೆ ನಾವು ಬದುಕಕ್ಕೆ ಆಗಲ್ಲ. ಯಾಕೆಂದ್ರೆ ನಮ್ಮಲ್ಲಿ ನಮ್ಮ ಗರ್ಭಕೋಶದಲ್ಲಿ ಗಂಡಸರು ಸಂಪರ್ಕ ಮಾಡಿದ್ರೆ ತಾನೇ, ಸ್ಖಲನ ವೀರ್ಯ ಬಂದ್ರೆ ತಾನೇ ನಮಗೂ ಮಕ್ಕಳಾಗತ್ತೆ. ಹಾಗಾಗಿ ನಾವು ಯಾರನ್ನು ಟೀಕೆ ಮಾಡ್ತಾ ಇಲ್ಲ. ನಮಗಿರುವ ಅವಕಾಶ, ನಾನು ಹೆಣ್ಣು ಅನ್ನೋ ಕಾರಣಕ್ಕೋಸ್ಕರ ನೀವು ಅವಕಾಶದಿಂದ ವಂಚಿತರಾಗ್ತಾ ಇದ್ದೀರಲ್ಲ, ಆ ಬಗ್ಗೆ ನಾನು ದುಃಖಿತನಾಗಿ ಮಾತಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಾನು ಹೆಣ್ಣು ಅನ್ನೋ ಕಾರಣಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಬಿಟ್ಬಿಡಿ. ನಾವು ಯಾರು ಏನು ತಪ್ಪ ಮಾಡಿಲ್ಲ ಅಂತಂದ್ರೆ ನಾವು we are right ಅಂತ. ಒಂದೇ ಹೆರಿಗೆ ನಾವು ಗಂಡಸು ಎಲ್ಲರೂ ಅನುಭವಿಸಿದ್ರೆ ಹೆಂಡತಿಯರನ್ನ ದೇವತೆ ತರ ತೊಟ್ಲಲ್ಲೇ ಮಗು ತೊಟ್ಲಲ್ಲಿ ಮಲಗಿಸೋದಲ್ಲ, ನಮ್ಮನೆ ತೊಟ್ಲಲ್ಲಿ ಮಲಗಿಸ್ಬಿಡ್ತಿದ್ರೇನೋ, ತೂಗ್ತಿದ್ರು ಹೆರಿಗೆ ನಾವು ಅನುಭವಿಸಿದವಳು ಇವಳು ಅಂತ.
ಅಯ್ಯೋ, ಇಷ್ಟೆಲ್ಲ ನೋವು ಅನುಭವಿಸಿದಾಳಂತ ತೊಟ್ಲಲ್ಲಿ ತೂಗೋರು.